ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಿಂದ ಉಚಿತ 2000 ಬಿಡುಗಡೆ ಮಾಡೋದಕ್ಕೆ ಕೊನೆಗೂ ಕೂಡ ಒಂದು ದಿನಾಂಕನ ಫಿಕ್ಸ್ ಮಾಡಿದ್ದಾರೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, PM Kisan Yojana ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಜೂನ್ ತಿಂಗಳಲ್ಲಿ ಬರಬೇಕಾಗಿತ್ತು PM Kisan Yojana ಹಣ. ಜೂನ್ ತಿಂಗಳಲ್ಲಿ 20ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ತಿಳಿಸಿದ್ದೆ. ಅಲ್ಲಿ ಗೂಗಲಲ್ಲೂ ಕೂಡ ಅದೇ ರೀತಿಯಾಗಿ ಶೋ ಆಗ್ತಾ ಇತ್ತು, 20ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಜೂನ್ ಕೊನೆಯ ವಾರ ಅಂತ ತೋರಿಸ್ತು, ಆಮೇಲೆ ಜುಲೈಯಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇತ್ತು. ಇವಾಗ ಫೈನಲಿ ಕೇಂದ್ರದ ಕೃಷಿ ಸಚಿವರೇ ಮೊನ್ನೆ ಒಂದು ದಿನಾಂಕನ ನಿಗದಿಪಡಿಸಿದ್ರು. ಇವಾಗ ಇವತ್ತು ಫೈನಲ್ಲು ಕೂಡ ಆಗಿದೆ. ಅದೇ ದಿನಾಂಕಕ್ಕೆ ಎಲ್ಲ ಫಲಾನುಭವಿಗಳಿಗೂ ಕೂಡ PM Kisan Yojana ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಯಾವ ದಿನಾಂಕಕ್ಕೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ತುಂಬ ಜನ ಅನ್ಕೊತಾರೆ 2000 ಬಿಡುಗಡೆ ಆಗೋದಕ್ಕೆ ದಿನಾಂಕ ಫಿಕ್ಸ್ ಆಯಿತು ಅಂದ ತಕ್ಷಣ ಗೃಹಲಕ್ಷ್ಮಿ ಯೋಜನಾ ಹಣ ಏನು ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅಲ್ಲ, ಅದ್ರ ಬಗ್ಗೆನೂ ಕೂಡ ತಿಳಿಸ್ತೀನಿ, ಓಕೆನಾ? ಇದಿಷ್ಟು ಆಯಿತು. ಇನ್ನು ಪ್ರತಿ ತಿಂಗಳು ಕೂಡ ನೀವು ಉಚಿತ 10 kg ಅಕ್ಕಿನ ಏನು ಪಡಿತಾ ಇದ್ರಿ, ಇನ್ನು ಮುಂದೆ 10 kg ಅಕ್ಕಿ ಬದಲಾಗಿ 5 kg ಅಕ್ಕಿನ ಕೊಡ್ತೀವಿ. 5 kg ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಮಾಹಿತಿ ಬಂದಿತ್ತು. ಅಂದರೆ ಅಫಿಷಿಯಲ್ ಆಗಿ ಏನೋ ಅನೌನ್ಸ್ ಮಾಡಿರಲಿಲ್ಲ, ಬಟ್ ಮಾಹಿತಿ ಬಂದಿತ್ತು. ಇಂದಿರಾ ಕಿಟ್ಟನ್ನು ಕೊಡಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಇಂದಿರಾ ಕಿಟ್ಟಲ್ಲಿ ಅಕ್ಕಿ, ಬೇಳೆ, ಎಣ್ಣೆ, ಕಾಳುಗಳು, ಕಾಫಿ ಪುಡಿ, ಟೀ ಪುಡಿ ಈ ಥರ ಎಲ್ಲ ಇತ್ತು. ಸೊ ಇವಾಗ ಡಿಸಿಷನನ್ನು ಮತ್ತೆ ಚೇಂಜ್ ಮಾಡ್ಕೊಂಡಿದ್ದಾರೆ. ಇವಾಗ ಏನೇನು ಕೊಡ್ತಾರೆ, ಈ ತಿಂಗಳಿಂದನೇ ಕೊಡ್ತಾರೆ, ಈ ಎಲ್ಲ ಕೂಡ ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. PM Kisan Yojana ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಆ ಗೃಹಲಕ್ಷ್ಮಿ ಯೋಜನಾ ಹಣ ಅಂತೂ ಬರಲಿಲ್ಲ, PM Kisan Yojana ಹಣ ಬರಬೇಕಲ್ವ, 4 ತಿಂಗಳಿಗೆ ಒಂದ್ಸರಿ 2-2 ಸಾವಿರ ರೂಪಾಯಿನ ಕೇಂದ್ರ ಸರ್ಕಾರದಿಂದ ಎಲ್ಲ ರೈತರಿಗೂ ಕೂಡ ಕೊಡ್ತಾರೆ PM Kisan Yojana ಅಂತ ಹೇಳ್ಬಿಟ್ಟು. ಇವಾಗ ಲಾಸ್ಟು ಫೆಬ್ರವರಿನಲ್ಲಿ ಬಂದಿತ್ತು, ಜೂನಲ್ಲಿ ಬರಬೇಕಾಗಿತ್ತು, ಜೂನ್ 20ಕ್ಕೆ ಬರುತ್ತೆ ಅಂತ ನಾನು ಕೂಡ ತಿಳಿಸಿದೆ. ಯಾಕಂತಂದರೆ ಗೂಗಲಲ್ಲೂ ಕೂಡ ಶೋ ಆಗ್ತಾ ಇತ್ತು. ಚೆಕ್ ಮಾಡಿದಾಗ PM Kisan official website ಹೋದಾಗ ಚೆಕ್ ಮಾಡಿದಾಗೂ ಕೂಡ ಅಲ್ಲಿ ಜೂನ್ 20ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇತ್ತು. ಬಟ್ ಜೂನ್ 20ಕ್ಕೆ ಬರಲಿಲ್ಲ. ಆಮೇಲೆ ಕೊನೆಯ ವಾರ ಅಂತ ತೋರಿಸ್ತು, ಕೊನೆಯ ವಾರನೂ ಕೂಡ ಬರಲಿಲ್ಲ. ಆಮೇಲೆ ಜುಲೈಯಲ್ಲಿ ಈ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಬಟ್ ಈ ತಿಂಗಳು ಕೂಡ ಬರಲಿಲ್ಲ. ಇವಾಗ ಆಗಸ್ಟ್ 2ನೇ ತಾರೀಕಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರದ ಕೃಷಿ ಸಚಿವರು ವಾರಣಾಸಿಯಲ್ಲಿ ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇವಾಗ ನಾನು ಇಲ್ಲಿ ಹಾಕ್ತೀನಿ ನೋಡಿ, PM Kisan Yojana official ವೆಬ್ಸೈಟಲ್ಲೂ ಕೂಡ ಚೆಕ್ ಬರ್ತಾ ಇದೆ. ಹಾಗೆ ಜಸ್ಟ್ ಗೂಗಲಲ್ಲಿ ಹೋಗಿ PM Kisan Yojana 20th instalment ಅಂತ ಹೊಡೆದ್ರು ಕೂಡ ಗೂಗಲಲ್ಲೂ ಕೂಡ ಶೋ ಆಗುತ್ತೆ. ಆಗಸ್ಟ್ 2ನೇ ತಾರೀಕು ದೇಶದಾದ್ಯಂತ ಎಲ್ಲ ಫಲಾನುಭವಿಗಳಿಗೂ ಕೂಡ PM Kisan Yojana ಹಣ 2000 ರೂಪಾಯಿ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಅಫಿಷಿಯಲ್ ಆಗಿ ಇವಾಗ ಕೇಂದ್ರ ಸರ್ಕಾರದಿಂದನೇ ತಿಳಿಸಿರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬ ಬಂದು 8ನೇ ತಾರೀಕು ಇರುವಂಥದ್ದು. ಅದಕ್ಕೂ ಮೊದಲೇ 2ನೇ ತಾರೀಕಿಗೆ ಇವಾಗ PM Kisan Yojana ಹಣ ಬಿಡುಗಡೆ ಆಗ್ತಾ ಇದೆ. ನಿಮಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಈ ಹಣ ಬಂದು ತುಂಬಾ ಸ್ಪೀಡಾಗಿ ಬರುತ್ತೆ. ಒಂದು ದಿನಕ್ಕೆ ಆಲ್ಮೋಸ್ಟ್ ಒಂದು 50%ಕ್ಕಿಂತ ಹೆಚ್ಚಿನ ಜನಕ್ಕೆ ಒಂದೇ ದಿನದಲ್ಲಿ ಬಂದುಬಿಡುತ್ತೆ. ಒಂದು 2-3 ದಿನ ಅಷ್ಟೇ ಟೈಮ್ ತಗೊಳುತ್ತೆ. ಫುಲ್ಲು ನಮ್ಮ ಇಡೀ ದೇಶದಾದ್ಯಂತ ಎಲ್ಲ ರೈತರಿಗೂ ಕೂಡ ಹಣ ಪಟ ಪಟ ಅಂತ ಜಮಾ ಆಗಿಬಿಡುತ್ತೆ. ಸೊ ನಾನು ಸಾಕಷ್ಟು ಬಾರಿ ನಾನು ಕೂಡ ಹೇಳಿದ್ದೆ, ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ಇದೇ ರೀತಿ ಆದರೆ ತುಂಬ ಚೆನ್ನಾಗಿರುತ್ತೆ. ತಿಂಗಳಾನ್ಗಟ್ಟಲೆ ತಗೊಳುತ್ತಲ್ಲ ಬರೋದಕ್ಕೆ, ಈ ರೀತಿ ಒಂದಿನ 2 ದಿನ 3 ದಿನದಲ್ಲಿ ಬಂದರೆ ಪಾಪ ಎಲ್ರಿಗೂ ಕೂಡ ಖುಷಿಯಾಗುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಬೆಳವಣಿಗೆಗಳನ್ನ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾಡಲೇಬೇಕಾಗುತ್ತೆ. ನಮ್ಮ ಕೇಂದ್ರ ಸರ್ಕಾರನೂ ಕೂಡ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ ಅಲ್ವಾ. ಸೊ ಇವಾಗ PM Kisan ಯೋಜನಾ ಅಂತೂ ಹಬ್ಬದಷ್ಟರಲ್ಲೇ ಫೈನಲಿ ಆಗಸ್ಟ್ 2ನೇ ತಾರೀಕಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದರೆ, ಬಹುಶಃ ನಿಮಗೆ ಬೆಳಗ್ಗೆ ಒಂದು 10 ಗಂಟೆಯಿಂದನೇ ಜಮಾ ಪ್ರಾರಂಭ ಆಗ್ಬೋದು, ಅಥವಾ ಒಂದು 8, 9, 10 ಗಂಟೆಯಿಂದ ಅಫಿಷಿಯಲ್ ಆಗಿ ಬಿಡುಗಡೆ ಆಗುತ್ತೆ. ಅವತ್ತಿಂದನೇ ಬೆಳಗ್ಗೆ ಒಂದು 10 ಗಂಟೆಯಿಂದನೇ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಬಿಡುಗಡೆ ಆಯಿತು, ಫಲಾನುಭವಿಗಳ ಖಾತೆಗೆ ಜಮಾ ಆಯಿತು ಅಂದರೆ ಖಂಡಿತವಾಗ್ಲೂ ನಾನು ಅವತ್ತು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ. ಫೈನಲಿ ಆಗಸ್ಟ್ 2ನೇ ತಾರೀಕು ನಿಮಗೆ PM Kisan ಯೋಜನಾ ಹಣ ಜಮಾ ಆಗುತ್ತೆ. ಇದಿಷ್ಟು PM Kisan ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಆಯಿತು. ಇನ್ನು ನೀವು ಪ್ರತಿ ತಿಂಗಳು ಉಚಿತವಾಗಿ 10 kg ಅಕ್ಕಿನ ಏನು ತಗೋತಾ ಇದ್ದೀರಾ, 5 kg ಕೇಂದ್ರ ಸರ್ಕಾರದ್ದು ಮತ್ತು 5 kg ರಾಜ್ಯ ಸರ್ಕಾರದ್ದಲ್ವಾ. ಸೊ ಇವಾಗ ರಾಜ್ಯ ಸರ್ಕಾರ ಏನು ಮಾಡಿದೆ ಅಂತಂದರೆ, 10 kg ಅಕ್ಕಿ ಏನಾಗ್ತಿದೆ ಅಂದರೆ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಸೊ ಜನಗಳಿಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ನಾವು 5 kg ಅಕ್ಕಿ ಕೊಡೋಣ, 5 kg ಅಕ್ಕಿ ಬದಲಾಗಿ ಆಹಾರ ಕಿಟ್ ಅಂತ ಹೇಳ್ಬಿಟ್ಟು ಕೊಡೋಣ, ಅಂದರೆ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಮಾಹಿತಿ ಬಂದಿದ್ದು. ಅಂದರೆ ಅಫಿಷಿಯಲಾಗಿ ಏನು ಅನೌನ್ಸ್ ಮಾಡಲಿಲ್ಲ, ಬಟ್ ಸರ್ಕಾರದಿಂದನೇ ತಿಳಿಸಿದ್ರು ಈ ರೀತಿ ಇಂದಿರಾ ಕಿಟ್ ಅಂತ ಕೊಡ್ತೀವಿ, ಅದರಲ್ಲಿ ಬೇಳೆ, ಎಣ್ಣೆ, ಕಾಳು, ಸಕ್ಕರೆ, ಉಪ್ಪು, ಟೀ ಪುಡಿ, ಕಾಫಿ ಪುಡಿ ಇಷ್ಟು ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ವಾ. ಸೊ ಇವಾಗ ಆ ಒಂದು ಪ್ಲಾನನ್ನು ಮತ್ತೆ ಚೇಂಜ್ ಮಾಡಿದ್ದಾರೆ. 5 kg ಅಕ್ಕಿ, 5 kg ಅಕ್ಕಿ ಬದಲಾಗಿ ಬರೀ ಎಣ್ಣೆ ಮತ್ತು ಬೇಳೆನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸರ್ಕಾರ ಪ್ರತಿ ತಿಂಗಳು ಕೂಡ ಒಂದೊಂದು ರೀತಿಯಾಗಿ ಆ ಪ್ಲಾನ್ಗಳನ್ನ ಚೇಂಜ್ ಮಾಡ್ಕೊತಾ ಇದ್ದಾರೆ. ಇವಾಗ ಅಟ್ಲೀಸ್ಟ್ ಹಣ ಕೊಡೋಕ್ಕಾಗ್ತಾ ಇಲ್ವಾ ಅದಕ್ಕೆ, ಅಥವಾ 10 kg ಅಕ್ಕಿ ಒದಗಿಸೋಕ್ಕಾಗ್ತಾ ಇಲ್ವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಎರಡೇ ಐಟಮ್ ಅಂತಂದರೆ ಸರ್ಕಾರಕ್ಕೂ ತುಂಬ ಕಡಿಮೆ ದುಡ್ಡಾಗುತ್ತೆ, ಸರ್ಕಾರಕ್ಕೂ ಕೂಡ ಎಷ್ಟು ಹೊರೆ ಕಡಿಮೆ ಆಗುತ್ತೆ. ಸೊ ಆ ರೀತಿ ಏನಾದರೂ ಪ್ಲ್ಯಾನ್ ಮಾಡಿ ಹಿಂಗೆ ಮಾಡ್ತಿದ್ದಾರಾ ಗೊತ್ತಿಲ್ಲ. ನಿನ್ನೆ ಅಫಿಷಿಯಲ್ ಆಗಿ KH Muniyappa sir ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಮುಂದಿನ ತಿಂಗಳಿಂದಲೇ ನಾವು ಎಣ್ಣೆ ಮತ್ತು ಬೇಳೆನ ಕೊಡ್ತೀವಿ 5 kg ಅಕ್ಕಿ ಜೊತೆಗೆ ಅಂತೇಳ್ಬಿಟ್ಟು ತಿಳಿಸಿರುವಂಥದ್ದು. ಬಹುಶಃ ನಿಮಗೆ ಆಗಸ್ಟ್ ತಿಂಗಳು ಅಂದರೆ ಮುಂದಿನ ತಿಂಗಳಲ್ಲೇ ಸಿಗಬಹುದೇನೋ 5 kg ಅಕ್ಕಿ, 5 kg ಅಕ್ಕಿ ಬದಲಾಗಿ ಎಣ್ಣೆ ಮತ್ತು ಬೇಳೆ ಅಷ್ಟೇ. ಇವಾಗ ಇಂದಿರಾ ಕಿಟ್ ಅಂತ ಕೊಡ್ತೀವಿ, ಅದರಲ್ಲಿ ಎಷ್ಟು 7 ಐಟಮ್ಸ್ ಏನೋ ಇರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಇವಾಗ 2 ಐಟಮ್ ಮಾತ್ರನೇ ಹೇಳ್ತಾ ಇರುವಂಥದ್ದು. ಇನ್ನು 4 ಐಟಮ್ನ ಖಂಡಿತವಾಗ್ಲೂ ಬಹುಶಃ ಕೊಡಲ್ಲ, ಸಾರಿ ಇನ್ನೂ 5 ಐಟಮ್ನ ಕೊಡಲ್ಲ ಅಂತ ಅಂದ್ಕೊತೀನಿ. ಯಾಕಂತಂದರೆ ಅಷ್ಟೆಲ್ಲ ಐಟಮ್ಸ್ಗಳನ್ನ ಅರೇಂಜ್ ಮಾಡಬೇಕು ಅಂತಂದರೆ ಸರ್ಕಾರಕ್ಕೂ ಕೂಡ ತುಂಬಾ ದುಡ್ಡು ಬೇಕಾಗುತ್ತೆ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ಕಡೆ ಕೊಡ್ತಾ ಇಲ್ಲ, ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಬರೀ 2 ಐಟಮ್ಸ್ನ ಕೊಡಬೇಕಂತ ಹೇಳ್ಬಿಟ್ಟು. ಇದೊಂದು ಕಡೆ ಆದರೆ ಇನ್ನು ಉಚಿತ ಬಸ್ ಪ್ರಯಾಣ ಏನೋ ಉಚಿತ ಬಸ್ ಪ್ರಯಾಣ ಅಂತ ಕೊಟ್ಟಿದ್ದಾರೆ. ಪಾಪ ಅಲ್ಲಿ ಕೆಲಸ ಮಾಡುವಂಥ ನೌಕರರಿಗೆ ವೇತನ ಹೆಚ್ಚಿಗೆ ಮಾಡಿಲ್ಲ, ಜೊತೆಗೆ 38 ತಿಂಗಳಿಂದ ಅರಿಯರ್ಸ್ಗಳು ಬರ್ತಾ ಇಲ್ಲ, ಮತ್ತು PF ಹಣಗಳು ಬರ್ತಾ ಇಲ್ಲ ಅಂತೇಳ್ಬಿಟ್ಟು ಅಲ್ಲೂ ಕೂಡ ಆಗಸ್ಟ್ 5ನೇ ತಾರೀಕು ನಾವು ಬಂದ್ ಮಾಡ್ತೀವಿ ಅಂತೇಳ್ಬಿಟ್ಟು ತುಂಬ ಉಗ್ರವಾಗಿ ಬಂದ್ ಮಾಡ್ತೀವಿ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸರ್ಕಾರ ಏನೂ ಕೂಡ ಅದಕ್ಕೆ ಒಪ್ಕೊತಾ ಇಲ್ಲ ಪಾಪ ಅವರ ಬೇಡಿಕೆಗಳಿಗೆ. ಸೊ ಅದು ಒಂದು ಕಡೆ ಆಯಿತಾ. ಇನ್ನು ಉಚಿತವಾಗಿ ಕರೆಂಟ್ ಬಿಲ್ ಅಂತ ಕೊಡ್ತಾ ಇದ್ದಾರೆ. ಏನಾಗ್ತಾ ಇದೆ ಅಂತಂದರೆ ಮೊದಲೆಲ್ಲ 500 ರೂಪಾಯಿ ಬರ್ತಾಯಿದೆ ಕರೆಂಟ್ ಬಿಲ್, ಇವಾಗ 1000 ರೂಪಾಯಿ 1200 ರೂಪಾಯಿ ಬರ್ತಾ ಇದೆ. ಫ್ರೀಗಿನ್ನ ಹೇಳಬೇಕಂತಂದರೆ ಅದು ಡಬಲೇ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ಕಡೆ ಇದಾಯಿತು. ಇನ್ನು ಯುವ ನಿಧಿ ಯೋಜನಾ ಹಣನೂ ಕೂಡ ಅದು ಕರೆಕ್ಟಾಗಿ ಬರ್ತಾ ಇಲ್ಲ. ಸೊ ಟೋಟಲಾಗಿ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿಯಾಗಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ನೋಡಿದ್ರಂತೂ ಅದ್ರ ಬಗ್ಗೆ ಏನು ಸ್ಟೇಟ್ಮೆಂಟೇ ಕೊಡ್ತಾನೆ ಇಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ. ಅದರಲ್ಲೂ ಜನಗಳು ಎಕ್ಸ್ಪೆಕ್ಟ್ ಮಾಡ್ತಿರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ 2000 ಬರ್ಬೋದು ಅಂತೇಳ್ಬಿಟ್ಟು. ಯಾಕಂತಂದರೆ ಹಿಂದಿನ ಕಂತುಗಳನ್ನ ನೀವು ನೋಡಿರ್ಬೋದು, ಈ ಥರ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಬಟ್ ಹಬ್ಬ ಹರಿದಿನಗಳೇನಿರುತ್ತೆ ಅದ್ರ ಹಿಂದಿನ ದಿನನೋ ಅಥವಾ ಹಬ್ಬದ ದಿನನೇನೋ ಬಿಡುಗಡೆ ಮಾಡ್ತಾರೆ. ಅವತ್ತು ಬಿಡುಗಡೆ ಮಾಡಿದರೆ ಅವತ್ತು ಕೊಟ್ಟರೆ ಜನಗಳಿಗೆ ಒಂದು ಭರವಸೆ ಬರುತ್ತೆ, ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಬ್ಬದ ದಿನನೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಇವಾಗ ಕಳೆದ ಕಂತುಗಳನ್ನ ನೀವು ಆಲ್ಮೋಸ್ಟ್ ನೋಡಿರ್ಬೋದು. ಶಿವರಾತ್ರಿ ಹಬ್ಬದ ದಿನನೂ ಕೂಡ ಒಂದು ಕಂತನ್ನ ಬಿಡುಗಡೆ ಮಾಡಿದ್ರು, ಹಾಗೆ ಯುಗಾದಿ ಹಬ್ಬಕ್ಕೂ ಕೂಡ ಒಂದು ಕಂತನ್ನ ಬಿಡುಗಡೆ ಮಾಡಿದರು. ಸೊ ಈ ರೀತಿಯಾಗಿ ಬಿಡುಗಡೆ ಮಾಡೋದ್ರಿಂದ ಜನಗಳಿಗೂ ಕೂಡ ಖುಷಿ ಆಗುತ್ತೆ, ನೆನಪಿರುತ್ತೆ ಈ ಹಬ್ಬದಲ್ಲಿ ಸರ್ಕಾರ 2000 ಕೊಟ್ಟಿತ್ತು ಅಂತ ಹೇಳ್ಬಿಟ್ಟು. ಅವ್ರು ಎಷ್ಟೇ ತಿಂಗಳು ಪೆಂಡಿಂಗ್ ಇಟ್ಕೊಂಡು ಬಂದರೂ ಕೂಡ ಹಬ್ಬಗಳಲ್ಲಿ ಕೊಟ್ಟಾಗ ಅವರಿಗೆ ತುಂಬಾ ಖುಷಿ ಆಗುತ್ತೆ. ಸೊ ಆ ರೀತಿ ಏನಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಡುಗಡೆ ಮಾಡ್ಬೋದೇನೋ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ. ಅದು ಕೂಡ ಅಫಿಷಿಯಲ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾಗಲಿ ಅನೌನ್ಸ್ ಆಗಿಲ್ಲ, ಜಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಇನ್ನು ಮೀಡಿಯಾದವರು ಕೂಡ ಅವ್ರನ್ನ ಏನು ಕೂಡ ಪ್ರಶ್ನೆ ಮಾಡಿ ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ಕೇಳಿದರೆ ಅವಾಗಾದರೂ ಕೂಡ ಗೊತ್ತಾಗುತ್ತೆ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ, ಎಷ್ಟು ಕಂತು ಇನ್ನೂ ಅವ್ರ ಪ್ರಕಾರ ಪೆಂಡಿಂಗ್ ಇದೆ, ಎಷ್ಟು ಕಂತು ರಿಲೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಆಲ್ರೆಡಿ 2 ಸರಿ ಕೊಟ್ಟಿದ್ದಾರೆ, 21, 22 ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಜನಗಳೆಲ್ಲ ಹೇಳ್ತಾ ಇರೋದು ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಇಷ್ಟರಲ್ಲಿ ಅವರಿಗೆ, ನಾವು ಏಪ್ರಿಲಿಂದ ಕೊಡಬೇಕು, ಟೋಟಲ್ 4 ತಿಂಗಳ ಹಣನ ಕೊಡಬೇಕನ್ನೋದು ಅವರಿಗೆ 100% ಗೊತ್ತಾಗಿರುತ್ತೆ. ಸೊ ನೋಡೋಣ, ಮತ್ತೆ ಏನಾದರೂ ಅಟ್ಲೀಸ್ಟ್ ಮೀಡಿಯಾದವರಾದರೂ ಕೂಡ ಕ್ವಶನ್ ಮಾಡಿ ಕೇಳಿದರೆ ಬಹುಶಃ ಅವಾಗ ಅವರ ಬಾಯಲ್ಲಿ ಏನು ಉತ್ತರ ಬರುತ್ತೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ನೋಡೋಣ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತಾ ಅಥವಾ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತಾ ಅಥವಾ ಈ ತಿಂಗಳು ಕೂಡ ಅದೇ ರೀತಿಯಾಗಿ ಯಾಮಾರಿಸ್ತಾರ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕಾಯ್ದು ನೋಡೋಣ. ವರಮಹಾಲಕ್ಷ್ಮಿ ಹಬ್ಬದ ಅಷ್ಟರಲ್ಲೇ ಬಂತು ಅಂದರೆ ಅಟ್ಲೀಸ್ಟ್ ಮಹಿಳೆಯರಿಗೆ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಬೇಗ ಹಾಕಿದರೆ ಏನಂತಂದರೆ ಮಹಿಳೆಯರು ಹಬ್ಬ ಮಾಡ್ತಾರಲ್ವ, ಹಬ್ಬಕ್ಕೆ ದೇವ್ರಿಗೆ ಉಡ್ಸೋದಕ್ಕೆ ಸೀರೆ ತಗೊಳ್ಳೋದಕ್ಕೋ ಅಥವಾ ದೇವ್ರ ಪೂಜೆ ಖರ್ಚಿಗೋ ಏನಕ್ಕಾದರೂ ಬಳಸ್ಕೊತಾರೆ. ಅವ್ರು ಹಬ್ಬದ ದಿನವೇ ಬಿಡುಗಡೆ ಮಾಡಿಬಿಟ್ರೆ ಸ್ವಲ್ಪ ಅಷ್ಟೊಂದೇನು ಖುಷಿ ಆಗಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದರೆ ಸ್ವಲ್ಪ ಖುಷಿ ಆಗುತ್ತೆ. ಬಟ್ ಒಂದು 4-5 ದಿನನೋ ಅಥವಾ ಒಂದು ವಾರ ಮುಂಚೆನೇ ಬಿಡುಗಡೆ ಮಾಡಿದರೆ ನಾ ಹೇಳ್ದಂಗೆ ದೇವರಿಗೆ ಉಡ್ಸೋದಕ್ಕೆ ಸೀರೆನೋ ಅಥವಾ ದೇವ್ರಿಗೆ ಏನಾದರೂ ಸಾಮಾನುಗಳು ತರೋದಕ್ಕೋ ತುಂಬ ಹೆಲ್ಪ್ ಆಗುತ್ತೆ.
ಹಬ್ಬದ ದಿನ ಬಿಡುಗಡೆ ಮಾಡಿದರೆ ಅಷ್ಟರಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ. ಸೊ ಅವತ್ತು ಖುಷಿ ಆಗುತ್ತೆ. ಬಟ್ ಅದಕ್ಕೂ ಮುಂಚೆ ಕೊಟ್ಟರೆ ತುಂಬಾ ಒಳ್ಳೇದು ಅಂತಲೇ ನನ್ನ ಪ್ರಕಾರ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಅವ್ರ ವೀಡಿಯೋ ಕರೆಕ್ಟಾಗಿ, ಅವ್ರ ವೀಡಿಯೋ ಸರಿಯಾಗಿರುತ್ತೆ, ನಿಮ್ಮ ವೀಡಿಯೋ ಸುಳ್ಳು, ನಿಮ್ಮ ವೀಡಿಯೋ ಫೇಕು ಅಂತ ಹೇಳ್ಬಿಟ್ಟು. ಈಗ ಅವ್ರು ಹೇಳಿದ ಥರನೇ ನಾವು ಕೂಡ ಹೇಳಿರ್ತೀವಿ. ಅದು ಹೆಂಗೆ ಅವ್ರದ್ದು ಮಾತ್ರ ಕರೆಕ್ಟ್ ಇರುತ್ತೆ, ನಮ್ದು ಮಾತ್ರ ಫೇಕ್ ಇರುತ್ತೆ? ಸೊ ನೀವು ಹಂಗಿದ್ದವರು ನಮ್ಮ ವೀಡಿಯೋಗಳನ್ನ ನೋಡೋದಕ್ಕೆ ಹೋಗ್ಬಿಡಿ, ಅವ್ರ ವೀಡಿಯೋನೇ ನೋಡಿ, ನನ್ನ ವೀಡಿಯೋ ನೋಡಿ ಅಂತ ನಾನು ಏನಾದರೂ ನಿಮ್ಮ ಮುಂದೆ ಬಂದು ಹೇಳಿರ್ತೀನ? ಇಲ್ಲ ಅಲ್ವಾ? ಅವ್ರ ವೀಡಿಯೋ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ವೀಡಿಯೋದಲ್ಲಿ ಯಾಕೆ ಕಮೆಂಟ್ ಮಾಡ್ತೀರಾ? ಅಂಥದ್ದೆಲ್ಲ ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ. ಅವ್ರ ವೀಡಿಯೋ ಚೆನ್ನಾಗಿತ್ತು ಅಂತಂದರೆ ಅವ್ರ ವೀಡಿಯೋನೇ ನೋಡಿ. ಅವ್ರ ಥರನೂ ಅವರು ಕೂಡ ಹಾಗೆ ಮಾಡಿರ್ತಾರೆ. ಕೆಲವೊಂದಿಷ್ಟು ಜನ ಮಾಡ್ತಾರಲ್ಲ ವೀಡಿಯೋ, ಅವರು ಕೂಡ ಟೈಟಲು ತಂಬ್ಲೈನೇ ಒಂದು ಹಾಕಿರ್ತಾರೆ, ಒಳಗಡೆ ಮ್ಯಾಟ್ರೇ ಒಂದಿರುತ್ತೆ. ಸೊ ಆ ರೀತಿ ಇದ್ದರೂ ಕೂಡ ಅವರೇ ಪರ್ಫೆಕ್ಟು, ಅವರೇ ಸತ್ಯವಾಗಿ ಹೇಳ್ತಾರೆ, ನಾವೆಲ್ಲ ಸುಳ್ಳು ಹೇಳ್ತೀವಾ? ದಯವಿಟ್ಟು ಆ ರೀತಿ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಒಬ್ರಿಗೊಂಥರ ಒಬ್ರಿಗೊಂಥರ, ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿ. ಇವಾಗ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದರೆ ಅದರಿಂದ ತುಂಬ ಕಷ್ಟ ಇದ್ದೇ ಇರುತ್ತೆ. ಎಲ್ಲ ಇನ್ಫಾರ್ಮೇಷನ್ ತೊಗೋಬೇಕು, ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ತುಂಬ ಟೈಮ್ ಇರುತ್ತೆ ಅದಕ್ಕೂ ಕೂಡ. ಸೊ ಹಂಗಾಗಿ ಅಟ್ಲೀಸ್ಟ್ ನಿಮ್ಮ ಕೈಲಿ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ, ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಕೂಡ ಆ ರೀತಿಯಾಗಿ ಕಮೆಂಟ್ ಹಾಕೋದಕ್ಕೆ ಹೋಗಬೇಡಿ, ಓಕೆನಾ? ದಯವಿಟ್ಟು. ತುಂಬ ಎಲ್ಲರೂ ಅಲ್ಲ, ಕೆಲವೊಂದಷ್ಟು ಇಷ್ಟು ಜನ ಅವ್ರ ವಿಡಿಯೋ ಕರೆಕ್ಟಾಗಿ ಮಾಡ್ತಾರೆ, ಅವ್ರದ್ದು ಸತ್ಯವಾಗಿರುತ್ತೆ, ಅವರೇ ಹೇಳೋದೇ ಸತ್ಯ, ನೀವು ಹೇಳೋದೆಲ್ಲ ಸುಳ್ಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವರು ಹಿಂಗೆ ಹೇಳೋದು, ನಾವು ಹಿಂಗೆ ಹೇಳೋದು, ಅವರೇನು ಸತ್ಯವಂತರಲ್ಲ, ನಾವೇನು ಸತ್ಯವಂತರಲ್ಲ ಹೇಳ್ತಾ ಇರೋದು. ಸೊ ಬಟ್ ಆದರೂ ಕಂಪ್ಯಾರಿಸನ್ನ ಯಾರು ಕೂಡ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.